Hi all, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome to my new vlog. So ಇವತ್ತಿನ ವ್ಲಾಗ್ನಲ್ಲಿ ಏನಿರುತ್ತೆ ಅಂದರೆ, ನಮ್ಮ ಕಾವ್ಯವ್ರ ಮನೆಯಿಂದ ನಮ್ಮ ಆಂಟಿ ಮನೆಗೆ ಇದ್ದು ನಮ್ಮ ಆಂಟಿ ಮನೆಗೆ ಹೋಗಿದ್ದು. ಫಸ್ಟ್ ಡೇ ನಮ್ಮ ಕಾವ್ಯವ್ರ ಮನೇಲಿ ನಮ್ಮ ಚಿಕ್ಕತ್ತೆ ಇರಲಿಲ್ಲ, ಅಂದರೆ ಕಾವ್ಯವ್ರ ಅಮ್ಮ ಇರಲಿಲ್ಲ. ಏನೋ ಒಂದು ಸಾವಾಗಿತ್ತು ಅಂತಲೇ ಬೆಳಗ್ಗೆನೇ ಹೊರಟೋದ್ರು. ಅದಾದಮೇಲೆ ಮಸಾಲೆ ಎಲ್ಲ ಹಾಕ್ಬಿಟ್ಟು ಹೋಗಿದ್ರಂತೆ, ಸಾಂಬಾರು ಮಾಡಿಕ್ಕಿದ್ಲು ಕಾವ್ಯ. ನಾವು ಇಡ್ಲಿ ಮಾಡಿಕೊಂಡು ಅದಾದಮೇಲೆ ತಿಂದ್ವಿ. ಅದಾದ ಸ್ವಲ್ಪ ಹೊತ್ತಿಗೆ ಮಾವಿನ ಹಣ್ಣೆಲ್ಲ ನಾವು ದೊಡ್ಡಿಯಿಂದ ತಂದಿದ್ವಲ್ಲ, ಅದನ್ನ ಕಟ್ ಮಾಡಿಕೊಂಡು ಎಲ್ಲರೂ ತಿಂತಾಯಿದ್ದೀವಿ. ಸೊ ತುಂಬಾ ಚೆನ್ನಾಗಿತ್ತು ಮಾವಿನ ಹಣ್ಣು ಮಾತ್ರ ಸಖತ್ತಾಗಿತ್ತು. ನನಗಂತೂ ತುಂಬಾ ಇಷ್ಟ ಆಯಿತು. ಫಸ್ಟ್ ಮಾವಿನ ಹಣ್ಣು ಅಲ್ಲೇ ತಿಂದಿದ್ದು. ಅದಕ್ಕೂ ಮುಂಚೆ ಇಲ್ಲಿ ಬೆಂಗಳೂರಲ್ಲಿ ನಮ್ಮ ಹಸ್ಬೆಂಡ್ ಜೊತೆ ಅಲ್ಲಿ ಹೋದಾಗ ಒಂದೆರಡು ಗಮ್ಮ ತಡಿಯೋಕ್ಕಾಗಲಿ ಆಗ್ದೇ ನೋಡೋಣ ಚೆನ್ನಾಗಿರುತ್ತಾ ಅಂದರೆ ಒಂದೆರಡು ತೊಗೊಬಂದು ತಿಂದಿದ್ವಿ, ಚೆನ್ನಾಗಿತ್ತು. ಅದಾದಮೇಲೆ ಊರಿಗೆ ಹೋದ್ವಲ್ಲ, ಸೊ ನಮ್ಮ ಅತ್ತೆ ತಂದಿರೋ ಅಂಥ ಹಣ್ಣೆ ತಿಂದ್ವಿ. ಅದಾದಮೇಲೆ ಈಚೆಗಡೆ ಕೂತ್ಕೊಂಡು ನೋಡ್ತಾ ಇರ್ಬೋದು, ಶಟ್ಲ್ ಕಾಕ್ ಆಡ್ತಾ ಇದ್ದಾರೆ ನಮ್ಮ ಚಿರುನು ಮತ್ತು ನಮ್ಮ ರೋಹನು. ಇವ್ರು ರೋಹನ್ ಯಾರು ಅಂದರೆ ನಮ್ಮ ಅತ್ತೆ ಇದ್ದಾರೆ, ನಮ್ಮ ಅತ್ತೆ ತಮ್ಮನ ಮಗ. ಸೊ ಇಬ್ಬರು ಚೆನ್ನಾಗಿ ಆಡ್ತಾ ಇದ್ದಾರೆ. ನಮ್ಮ ಚಿರುಗೆ ಅಣ್ಣಂದಿರು ಅಂದರೆ ತುಂಬಾ ಇಷ್ಟ ಆಗ್ತಾರೆ, ಬೇಗನೆ ಕನೆಕ್ಟ್ ಆಗಿಬಿಡ್ತಾನೆ. ಸೊ ಅವನ ಜೊತೆ ಆಟ ಆಡ್ತಾಯಿದ್ದ. ಅದಾದಮೇಲೆ ಮದನಟ್ಟಮ್ಮನ ದೇವಸ್ಥಾನಕ್ಕೆ ಹೋಗಿದ್ವಿ. ಆ ಮದನಟ್ಟಮ್ಮ ಇವ್ರ ಮನೆ ದೇವರಂತೆ. ಸೊ ಹಾಗಾಗಿ ಹೊಸ ಗಾಡಿ ತಗೊಂಡಾಗಿಂದ ಇಲ್ಲಿಗೆ ಗಾಡೀಲಿ ಬಂದಿರಲಿಲ್ಲ, ಮತ್ತು ಗಾಡಿ ಪೂಜೆನೂ ಮಾಡಿಸಿರ್ಲಿವಂತೆ. ಹಾಗೆ ಅವರು ಹೋಗ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು ಕರ್ಕೊಂಬಂದರು. ನಾನು ಮದನಟ್ಟಮ್ಮನ ದೇವಸ್ಥಾನಕ್ಕೆ ಹೋಗಿದ್ದೀನಿ, ಆದರೆ ತುಂಬ ರೇರ್ ನೆನಪಿರೋದು ಅದು. ಒಂದೇ ಸಲ ಎಲ್ಲ ಹೋಗಿದ್ದು. ನಮ್ಮ ಅಜ್ಜಿ ಅಜ್ಜಿಗೂ ಈ ದೇವರು ಚೆನ್ನಾಗಿ ಗೊತ್ತು. ಸೊ ನಮ್ಮ ಅಜ್ಜಿನೂ ಹೀಗೆ ಇಲ್ಲಿ ದೇವರಿಗೆ ಆವಾಗವಾಗ ಬರ್ತಾ ಇರ್ತಾರೆ. ಅವರ ನಮ್ಮ ಅಜ್ಜಿ ಜೊತೆ ಬಸ್ಸಲ್ಲಿ ಬಂದಿದ್ದ ಗ್ಯಾಪ್ನ. ಹಾಗೆ ಹಬ್ಬ ಅಂದರೆ ಜಾತ್ರೆ ನಡೆದಿತ್ತು ಅಂತ ಅನಿಸುತ್ತೆ. ದೇವ ದೇವಸ್ಥಾನದ ಮುಂದೆಗಡೆ ಚಪ್ರ ಮತ್ತು ಹೂವಿನ ಅಲಂಕಾರ ಎಲ್ಲ ಹಾಗೇ ಇತ್ತು. ಎಲ್ಲ ಒಣಗೋಗಿತ್ತು, ಬಿಟ್ಟರೆ ಹಾಗೇ ಇತ್ತು. ಹಬ್ಬ ಎಲ್ಲ ಮುಗಿದ ಮೇಲೆ ನಾವು ಬಂದಿದ್ವಿ. ಅಂದರೂ ಜನ ತುಂಬ ಚೆನ್ನಾಗೇ ಇದ್ದರು ಅಂತಲೇ ಹೇಳ್ಬೋದು. ಯಾವುದೋ ಮೂವತ್ತೈದು ಅಲ್ಲ ಮೂವತ್ತೈದು ಇಪ್ಪತ್ತೈದು ವರ್ಷದ ಮದುವೆ ಅಲ್ಲ ಐವತ್ತು ವರ್ಷದ ಮದುವೆ ಆ್ಯನಿವರ್ಸರಿ ನಡೀತಾ ಇತ್ತು. ಅವ್ರು ದೇವ್ರು ಎತ್ಸಿದ್ರು ಯಾರು ಅಂತ ಕ್ಲೀನಾಗಿ ಗೊತ್ತಾಗಲಿಲ್ಲ. ಸೊ ಎರಡು ದೇವ್ರನ್ನ ಎತ್ಸಿದ್ರು. ಆ ಫಂಕ್ಷನ್ ನಡೀತಿತ್ತು. ಹಾಗೆ ಒಂದು ಬರ್ತಡೇ ಫಂಕ್ಷನ್ ಕೂಡ ನಡೀತಾ ಇತ್ತು ಅಲ್ಲಿ. ದೇವ್ರ ಪೂಜೆ ಎಲ್ಲ ಅಲ್ಲಿ ನೋಡಿಕೊಂಡು ಮುಗಿಸ್ಕೊಂಡು ಕೋಳಿ ಕುಯ್ಬೇಕಿತ್ತು. ಸೊ ಕೋಳಿನೂ ಕೂಡ ಕೊಯ್ಕೊಂಡು ಬಂದ್ವಿ.
ಕೈ ಮುಗಿಯೋಗ್ರಿ ಮಾಮಿ. ಅಲ್ಲಿ ಮಧ್ಯಕ್ಕೆ ಕರ್ಕೊಂಡೋಗು, ಅಲ್ಲಿ ಕರ್ಕೊಂಡೋಗು. ನಿಧಾನ ಹೋಗೋ ಮಾಮಿ, ಕೈ ಮುಗಿ ಮಗನೆ. ನಡಿ ಅಲ್ಲಿ ಕೈ ಮುಗಿ ನಡಿ. ಕೈ ಮುಗಿ ಬೇಳಿ ಮಾಮಿಗೆ. ಹ್ಮ್ ಕೈ ಮುಗಿ ಮಗನೆ, ಕೈ ಮುಗಿ.
ಹ್ಮ್ ಬಾಯಿ ಕಡೆ ಚಂದ ಸಾಕು.
ದೇವ್ರನ್ನ ಅಂದರೆ ದೇವ್ರ ಮೆರೆಯೋದನ್ನೆಲ್ಲ ನೋಡಿಕೊಂಡು ಅದಾದಮೇಲೆ ಕಬ್ಬಿನ ಜ್ಯೂಸ್ ಕುಡೋಣ ಅಂತ ಬಂದ್ವಿ. ನಾನು ಚಿರು ಜ್ಯೂಸ್ ಕುಡಿದ್ವಿ, ಕಬ್ಬಿನ ಜ್ಯೂಸು ಬೆಳ್ಳಿಗೂ ಕೂಡ ಸ್ವಲ್ಪ ಕುಡಿಸಿದ್ವಿ. ಆದರೆ ನಮ್ಮ ಕಾವ್ಯವರಮ್ಮ ಕುಡಿಲಿಲ್ಲ. ಅವರು ನಾವೇನಿದೆಲ್ಲ ಕುಡಿತಾ ಇರ್ತೀವಿ, ಅಯ್ಯೋ ಕಬ್ಬೆ ತಿಂತಾ ಇರ್ತೀವಿ ಬೇಡ ಅಂತ ಅಂದ್ಬಿಟ್ಟು ಅವ್ರು ಕುಡಿಲಿಲ್ಲ. ಅದಾದಮೇಲೆ ಪಕ್ಕದ ಅಂಗಡಿ ಅಂದರೆ ಜಾತ್ರೆ ಹಾಕಿರ್ತಾರಲ್ಲ, ಸೊ ಇಲ್ಲಿ ಈ ಥರ ಸರ ನಂಗೆ ಇಷ್ಟ ಆಯಿತು. ಸೊ ಅದಕ್ಕೋಸ್ಕರ ಕಾವ್ಯಂಗೆ ತಗೊಂಡು ಅದಾದಮೇಲೆ ಬಂದು ಇಲ್ಲಿ ಟ್ಯಾಂಕಿ ಹತ್ರನೇ ನಾವು ಸ್ಲಿಪ್ಪರ್ನ ಬಿಟ್ಬಿಟ್ಟು ಹೊಂಟೋಗಿದ್ವಿ. ಸೊ ಹಾಗಾಗಿ ಅದನ್ನ ಹಾಕ್ಕೊಂಡು ಬರೋದಕ್ಕೆ ಅಂತ ನಮ್ಮ ಚಿರು ಹೋಗಿದ್ದ. ಅದು ಏನು ಮಾಡಿಬಿಟ್ಟಿದ್ದೀವಿ ಅಂದರೆ ಬಿಸಿಲು ಅಂತಲೇ ನಾವು ಬಿಸಿಲಲ್ಲೇ ಬಿಟ್ಬಿಟ್ಟು ಹೋಗಿದ್ವಿ. ಸಿಕ್ಕಾಪಟ್ಟೆ ಸುಟ್ಟು ಸುಟ್ಟು ಹೋಗ್ತಾಯಿತ್ತು, ಒಸೆ ಸುಡ್ತಾ ಇರಲಿಲ್ಲ ನಮ್ಮ ಚಿರು, ಅದಕ್ಕೆ ಹಾಕೊಳಕ್ಕಾಗ್ದೇ ಸುಟ್ಟಿ ಸುಟ್ಟಿ ಅಂತಿದ್ದ. ಅದಾದಮೇಲೆ ಸ್ವಲ್ಪ ತಣ್ಣಗಾಯ್ತು, ಅವ್ನ ಕಾಲೆಲ್ಲ ಇಟ್ಟಾದಮೇಲೆ ಹಾಕ್ಕೊಂಡು ಕರ್ಕೊಂಡು ಬಂದ್ವಿ. ಪೂಜೆ ಎಲ್ಲ ಆಯಿತು, ಜ್ಯೂಸೆಲ್ಲ ಕುಡಿದ್ಬಿಟ್ವಿ. ಅದಾದಮೇಲೆ ನಮ್ಮ ಅತ್ತೆ ಊಟಕ್ಕೆ ಹೋಗೋಣ ಅಂತ ಅಂದರು ನಮ್ಮ ಕಾವ್ಯವರಮ್ಮ. ಅದಾದಮೇಲೆ ಕಾ ಊಟಕ್ಕೆ ಹೋದ್ವಿ. ಅಲ್ಲಿ ಊಟನೂ ಕ್ಲೀನಾಗಿ ಮಾಡೋಕ್ಕಾಗಲಿಲ್ಲ, ಜ್ಯೂಸ್ ಬೇರೆ ಕುಡಿದ್ಬಿಟ್ಟಿದ್ನಲ್ಲ ನಾನು. ಹಾಗಾಗಿ ಅದಾದ ನಂತರ ಇಲ್ಲಿ ಮನೆಗೆ ಬಂದು ನಮ್ಮ ಚಿರು ಊಟ ಮಾಡಿರಲಿಲ್ಲ ಅಲ್ಲಿ, ಅದಕ್ಕೋಸ್ಕರ ಈಗ ಊಟ ಮಾಡೋದಕ್ಕೆ ಕೂತಿದ್ದಾನೆ. ಇಡ್ಲಿ ಮತ್ತು ಸಾಂಬಾರು ಚೆನ್ನಾಗಿತ್ತು ಅಂತ ಅಂದ್ಬಿಟ್ಟು ಅವನು ಇಡ್ಲಿ ಸಾಂಬಾರು ಹಾಕಿಸ್ಕೊಂಡು ತಿಂತಾಯಿದ್ದಾನೆ. ನಮ್ಮ ರೋಹನು ಮತ್ತು ಅವರಿಬ್ಬರು ಅದೇ ನಮ್ಮ ಅಮ್ಮನ ತುತ್ತು, ನಮ್ಮ ಅಪ್ಪನ ತುತ್ತು, ನಮ್ಮ ಅಜ್ಜಿ ತುತ್ತು, ಈ ಥರ ಅದನ್ನೇ ಹೇಳ್ಕೊಂಡು ಹೇಳ್ಕೊಂಡು ತಿಂತಾಯಿದ್ರು.
ನನ್ ಮಗ ಅಲ್ಲಿಂದ ತೆಗೆಸ್ಕೊಂಡ್ ಬಂದ ನೋಡು, ಒಂದ್ ಬೆಳ್ಳಿ ಕತ್ತಿಗೆ ಹಾಕಿದ್ರು ಬಿಟ್ಟಿಲ್ಲ ಅಣ್ಣಂಗೆ ಅಣ್ಣಂಗೆ ಅನ್ಕೊಂಡು.
ಬೆಳೆ ಬೆಳೆ ಯಾರಿದು?
ಎಲ್ಲ ಅವ್ರ ಹೇಮ ಮಾಮ ತರ ಕಾಣ್ತಾವನೆ, ಅದಕ್ಕೆ ಹೋಗ್ತಾವನೆ.
ಅಂಟಗೋನೆ
ಬಾ ಬಾ ಬಾ.
ಬಾಬಾ.
ಹಾ, ಅಮ್ಮಣ ಗುಮ್ಮಣ ಚಾವಡ್ ಅಮ್ಮಣ ಗುಮ್ಮಣ.
ಸಾಕು, ಒಂದೊಂದಾರೆ ಮಾಡಿ ಬೆಳಿ, ಒಂದೊಂದಾರೆ ಮಾಡಿ ಹಿಂಗೆ, ಒಂದೊಂದಾರೆ, ಒಂದೊಂದು ಒಂದು ಬೆಟ್ಟಲ್ಲಿ ಒಂದೊಂದಾರೆ. ಏಯ್ ಹಿಂಗೆ ಕಣ್ಣಲ್ಲಿ ಹಿಂಗೆ ಹಿಂಗೆ ಇಟ್ಕೊಂಡು ಒಂದೊಂದಾರೆ ಒಂದೊಂದಾರೆ ಚಂದ್ರ ಏಳೆ ಗೊಲ್ಲರ ಮನೆ ಅಂಬ ಕರಿ ಅಂಬ
ಈ ಸಲ ನಾನು ವರ್ಷದ ಮೊದಲ ಮಳೆ ನೋಡಿದ್ದು ಅಬ್ಲವಾಡಿಲಿ. ಅಂದರೆ ನಾನು ಇರಲಿಲ್ಲ ಅಲ್ಲ, ಬೆಂಗಳೂರಲ್ಲಿ ಇರಲಿಲ್ಲ ನಾನು ಮಳೆ ಬಿದ್ದಾಗ ನಾನು ಅಬ್ಲವಾಡಿಲಿದ್ದೆ. ಈ ವರ್ಷದಲ್ಲಿ ಫಸ್ಟ್ ಟೈಮ್ ಮಳೆನ ನೋಡ್ತಾ ಇರೋದು ಅಂತಲೇ ಹೇಳ್ಬೋದು. ದೇವಸ್ಥಾನದಿಂದ ಬಂದು ಸ್ವಲ್ಪ ಹೊತ್ತು ಇವರೆಲ್ಲ ಊಟ ಮಾಡಿ ಒಂದು ಸ್ವಲ್ಪ ಹೊತ್ತು ಹಾಗೆ ಮಾತಾಡ್ತಾ ಕೂತಿದ್ವಿ. ಅದಾದಮೇಲೆ ಮಳೆ ಸ್ಟಾರ್ಟ್ ಆಯಿತು. ನಮ್ಮ ಬೆಳ್ಳಿಗೂ ನಮ್ಮ ಚಿರುಗೂ ಏನೋ ಒಂಥರ ಖುಷಿ. ನಮ್ಮ ರೋಹನ್ನು ಎಲ್ಲರೂ ಅವ್ರು ಮಳೆಯಲ್ಲಿ ಆಟ ಆಡೋದಕ್ಕೆ ಕೈ ಇಟ್ಕೊಂಡು ಹಿಂಗೆ ಕಾಲು ನೆನೆಸ್ಕೊಂಡು ಅದೇ ಥರ ಆಟ ಆಡ್ತಾಯಿದ್ರು. ನಮ್ಮ ಬೆಳ್ಳಿನೂ ಕೂಡ ಅವನು ಹಿಂಗೆ ಅವರೆಲ್ಲ ಕೈ ಹಿಡಿತಿರಲ್ಲ, ಇವನು ನಾನು ಹಿಡಿಬೇಕು ನಾನು ಹಿಡಿಬೇಕು ಅಂತ ಅಂದ್ಬಿಟ್ಟು ಕೈನ ಹಿಂಗೆ ಹೊಡ್ಕೊಂಡು ನಿಂತಿದ್ದ. ಅದು ಮುಂದೆಗಡೆ ಅದು ಎಂಡಾಗಿದೆ ಕಲ್ಲು, ಆದರೂ ಅದು ತುದೀಲಿ ನಿಂತ್ಕೊಂಡು ಕೈ ಹಿಡ್ಕೊಂಡು ನಿಂತಿದ್ದ. ಅವ್ನಿಗೇನೋ ಒಂಥರ ಖುಷಿ.
ಆಡು ಥು ಮಾಡು. ಓ ಚಡ್ಡಿ ಇಕ್ಕಿಲ್ಲ ನಮ್ಮ ಬೆಳ್ಳಿ, ನಮ್ಮ ಬೆಳ್ಳಿ ಚಡ್ಡಿ ಇಕ್ಕಿಲ್ಲ.
ನೀವು ನಮ್ಮ ಫೋನ್ ಒಂಥರ ಏನ್ ಬೇಕಾ
ಮುಚ್ಕೊ ಹಿಂಗೆ.
ಇನ್ಸ್ಟಾಗ್ರಾಮಲ್ಲಿ ನೀನು ಇದೋಡಿ ನೇಮ ಇದು ನಿಮ್ಮ ಪ್ರೊಫೈಲ್ ನಂಬರ್ ಹೊಡಿಯೋ
ಥು ಮಾಡು, ಥು ಮಾಡು. ಇಲ್ಲ ಇನ್ನೊಂದೊತ್ತು ಇನ್ನೊಂದೊತ್ತು ತುಂಬಿಡು ಎಲ್ಲ.
ತಿಲಕು,
ಇವೇನು ವಿಡಿಯೋ ಮಾಡ್ಬೇಡ.
ಇನ್ನೊಂದು ಇಟ್ಕೊಂಡಿದ್ಯಾ?
ನೀವು ಯೂಟ್ಯೂಬ್ ಚಾನಲ್ ಅಲ್ಲಿ ಬನ್ನಿ.
ಕೋಳಿ ಕುಯ್ಕೊ ಬಂದಿದ್ವಲ್ಲ, ಅದರಲ್ಲಿ ಚಿಕನ್ ಗೊಜ್ಜು ಮತ್ತು ಕಬಾಬು ಮಾಡಿದರು. ಮಧ್ಯಾಹ್ನ ನಾವು ಅಲ್ಲೇ ಊಟ ಮಾಡಿರೋದ್ರಿಂದ ಇಡ್ಲಿ ಎಲ್ಲ ಹಾಗೆ ಇತ್ತು. ಅದಕ್ಕೋಸ್ಕರ ಇಡ್ಲಿ ಮತ್ತು ಪೂರಿ ಇತ್ತಲ್ಲ, ಸೊ ಹಾಗಾಗಿ ಚಿಕನ್ ಗೊಜ್ಜು ಮಾಡಿಕೊಂಡು ಊಟ ಮಾಡಿದ್ವಿ. ಅದಾದ ನಂತರ ನೆಕ್ಸ್ಟ್ ಡೇ ನಾವು ಹೂರಣ ಏನು ಅಂದರೆ ಕಾಯಿ ಒಬ್ಬಟ್ಟಿಂದ ಹೂರಣನ ಹಾಗೆ ಇಟ್ಟಿದ್ವಲ್ಲ, ಸೊ ಇವತ್ತು ಅದನ್ನ ತಟ್ಕೋತಾ ಇದ್ದೀವಿ. ನನಗೆ ಒಬ್ಬಟ್ಟು ತಟ್ಟೋದು ಅಂದರೆ ತುಂಬಾ ಇಷ್ಟ. ಅದೊಂಥರ ತೆಳ್ಳಗೆ ತಟ್ಟೋಕ್ಕೆ ಎಷ್ಟು ಈಸಿಯಾಗಿ ಬರುತ್ತೆ. ಸೊ ಹಾಗಾಗಿ ನಾನು ಒತ್ತೋದಕ್ಕೆ ಇಷ್ಟ ಆಗಿ ನಮ್ಮ ಕಾವ್ಯರ ಅಮ್ಮನೇ ಒತ್ತುತ್ತಾ ಇದ್ರು. ಅದಾದಮೇಲೆ ನಾನು ಸ್ವಲ್ಪ ಒತ್ತುತ್ತೀನಿ ಅಂತ ಅಂದ್ಬಿಟ್ಟು ಈಗ ಒತ್ತುತ್ತಾ ಇದ್ದೀನಿ ಒಬ್ಬಟ್ಟನ್ನ.
ಸಾಕು ತಂದ್ಬಿಡು.
ಚಂದು ಚಂದು ಏನ್ ತಿಂತಾ ಇರೋದು? ಏನ್ ತಿಂತಾ ಇರೋದು ಹೇಳು.
ತಿಂಡಿ ಬೋಟ ಗೊತ್ತಿಲ್ಲ.
ಬಿಲ್ ಪಸನ್
ಬಿಲ್ ಪಾಸ.
ಏನದು?
ಅಯ್ಯೋ ದಿವಸ ಪಸಂದ್.
ಪೂರ ಚೆನ್ನಾಗಿ ಮಾತಾಡ್ತಾನೆ.
ಹ್ಞೂ ಊರು ಚೆನ್ನಾಗಿ.
ಅದಾದಮೇಲೆ ನಮ್ಮ ಕಾವ್ಯವರಮ್ಮ ಅವರು ಚಿಕ್ಕಪ್ಪ ಅಂತ ಹೇಳಿದ್ರು. ಅದು ನನಗೆ ಕ್ಲೀನಾಗಿ ಗೊತ್ತಿಲ್ಲ ಸಂಬಂಧ. ಅವ್ರ ಮನೆಗೆ ಒಬ್ಬಟ್ಟು ತಗೊಂಡು ಹೋಗ್ತಾ ಇದ್ದೀವಿ ಈಗ, ಅವರಿಗೆ ಕೊಡಬೇಕು ಅಂತ ಅಂದ್ಬಿಟ್ಟು. ಗಾಡಿ ಇತ್ತಲ್ಲ, ಸೊ ನಾನು ಹೆಂಗೂ ಓಡಿಸ್ತೀನಿ, ಪಾಪು ಬೇರೆ ಮನ್ಗಿದ್ದ, ಹಾಗಾಗಿ ಹೋಗ್ಬಿಟ್ಟು ಬರೋಣ ಪಕ್ಕದವರು ಅಂತ ಅಂದರು. ಸೊ ಹಾಗಾಗಿ ಕರ್ಕೊಂಡು ಹೋದೆ. ಅಲ್ಲಿ ಹೋದ್ಮೇಲೆ ನಮ್ಮ ಬೆಳ್ಳಿಯ ಕುದುರೆ ನೋಡಿ, ಸಾರಿ ಬೆಳ್ಳಿ ಅಲ್ಲ, ನಮ್ಮ ಚಿರು ಕುದುರೆ ನೋಡಿ ಆ ಕುತ್ಕೊಂಡು ಆಡ್ತೀನಿ ಅಂತ ಆಡ್ತಾಯಿದ್ದ. ಅವ್ರ ಮನೇಲಿ ನಮ್ಮ ಬೆಳ್ಳಿ ಥರದೊಂದು ಪಾಪು ಇತ್ತು ಚಿಕ್ಕದು, ಅದು ಕೂಡ ಅವನು ಸ್ವಲ್ಪ ಹೊತ್ತು ಕುತ್ಕೊಂಡು ಆಡಿ ಬಂದ. ನಾವು ಬ ಹೋಗಿ ಬಂದಿದ್ದು ನಮ್ಮ ಬೆಳ್ಳಿ ಮಾತ್ರ ಎದ್ದಿರಲಿಲ್ಲ.
ಅಂದರೆ ಸಿ ಹೋಗೋಕ್ಕೂ ಮುಂಚೆ ಸೀರೆ ಕಟ್ಬಿಟ್ಟು ಮನ್ಸ್ಬಿಟ್ಟು ಹೋಗಿದ್ವಿ. ಏನಾದ್ರು ಮನಗಲಿಲ್ಲ ಅಂದರೆ ಸೀರೆಯಲ್ಲಿ ಹಿಂಗೆ ಹಾಕಿ ತೂಗಿದ್ರಾರು ಮನಿಕೋತಾನೆ ಅಂತ ಅಂದ್ಬಿಟ್ಟು ಈ ಥರ ಕಟ್ಬಿಟ್ಟು ಜೋಲಿಗೆ ಹಾಕ್ಬಿಟ್ಟು ಹೋಗಿದ್ವಿ. ಅದಾದಮೇಲೆ ಕೊಪ್ಪಗೆ ಕರ್ಕೊಂಡು ಹೋಗಿದ್ರು ಬಟ್ಟೆ ಅಂಗಡಿಗೆ, ಹುಡುಗರಿಗೆ ಬಟ್ಟೆ ಕೊಡಿಸೋದಕ್ಕೆ ಅಂತ ಅಂದ್ಬಿಟ್ಟು. ನಾನು ಬೇಡ ಅಂತ ಹೇಳಿದೆ, ಆದರೆ ಅವ್ರ ಮನೆಗೆ ಇನ್ನೊಬ್ಬ ಅವ್ರ ಅಣ್ಣನ ಮಗ ಅಂತ ಅಂದರು, ಅವ್ರಿಗೆಲ್ಲ ಕೊಡಿಸ್ಬೇಕು ಅಂತ ಅಂದ್ಬಿಟ್ಟು ಕರ್ಕೊಂಡೋದ್ರು. ಅದಾದಮೇಲೆ ನಮ್ಮ ಚಿರು ಬೆಳ್ಳಿಗೂ ಕೂಡ ಕೊಡಿಸಿದ್ರು. ನಮ್ಮ ಚಿರು ನೋಡಿ ಸಿ ಸಿ ಟಿ ವಿಲಿ ಬರ್ತೀನಿ ಅಂತ ಗೊತ್ತದೆ, ಟಿ ವಿಲಿ ನೋಡ್ಕೊಬಿಟ್ಟ. ಅದಾದಮೇಲೆ ಮತ್ತೆ ಮೇಲೋಡೋಗಿ ಅಲ್ಲೇ ನಿಂತ್ಕೊಂಡು ಡ್ಯಾನ್ಸ್ ಆಡ್ಬಿಟ್ಟು ಬರ್ತಾನೆ, ನಾವು ನೋಡ್ತಾ ಇದ್ದೀವಿ ಅಂತ ಅಂದ್ಬಿಟ್ಟು. ಬಟ್ಟೆ ಎಲ್ಲ ತೊಗೊಂಡು ಬರಬೇಕಾದ್ರೆ ನಮ್ಮ ಚಿರು ಚ ಜ್ಯೂಸ್ ಬೇಕು ಅಂತ ಅಳ್ತಾ ಇದ್ದ. ಅದಕ್ಕೆ ಜ್ಯೂಸನ್ನ ತಗೊಂಡು ಬಂದ್ವಿ. ಎಲ್ಲರೂ ಕುಡಿದ್ಬಿಟ್ಟು ಕೂತಿದ್ದೀವಿ. ನಮ್ಮ ಬೆಳ್ಳಿ ಮಾತ್ರ ಇಲ್ಲಿ ಕುಡಿತಾ ಇದ್ದಾನೆ. ಮೊದಲು ರೋಹನ್ ಮತ್ತು ಅವರಿಬ್ಬರನ್ನ ಬಿಡೋಣ ಅಂತ ಬಂದಿದ್ದೆ. ಆ ದೇವಸ್ಥಾನ ಇತ್ತು ಅಂತ ದೇವಸ್ಥಾನ ಕೊಂಡ್ರಸ್ಕೊ ಕೂತಿದ್ರು. ನಮ್ಮ ಬೆಳ್ಳಿಗೆ ನೋಡಿ ನಮ್ಮ ಚಿರು ಕುಂಕುಮನ ಹೇಗೆಲ್ಲ ಬಳ್ದಾಡಿದ್ದಾನೆ ಅಂತ ದೊಡ್ಡ ದೊಡ್ಡ ನಾಮ ಮಾಡಿ ಇಕ್ಬಿಟ್ಟಿದ್ದ. ಅದಾದಮೇಲೆ ಸಂಜೆ ಸ್ವಲ್ಪ ಈ ಥರ ಅಪ್ಸ್ ಬೇಕಿತ್ತು. ಸೊ ಅದನ್ನ ಎಲ್ಲರ ಅಂಗಡಿ ಇದೆ ಅಂತ ನೋಡೋಣ ಅಂತ ಅಂದ್ಬಿಟ್ಟು ಬಂದಿದ್ವಿ. ಅಲ್ಲಿ ಐಸ್ ಕ್ರೀಮ್ ಕಂಡ್ಬಿಟ್ಟು ನಮ್ಮ ಚಿರು ಐಸ್ ಕ್ರೀಮು ಅಂತ ಕೇಳ್ದೆ. ಅದಕ್ಕೆ ಮೂರು ಜನನೂ ಒಂದೊಂದು ತಗೊಂಡು ತಿಂದ್ಕೊಂಡು ಹೊರಟ್ವಿ. ನಮ್ಮ ರೋಹನ್ ಇರಲಿಲ್ಲ, ತಿಲಕು ಬಂದಿದ್ದ ಅಂತ ಅಂದ್ಬಿಟ್ಟು ಗಾಡೀಲಿ ಹೊರಟೋಗಿದ್ದ. ಇವನು ಒಬ್ಬನೇ ಬಿಟ್ಟರೆ ಅಳ್ತಾನೆ ಅಂತ ಅಂದ್ಬಿಟ್ಟು ಅವನು ಕರ್ಕೊಬಂದಿದ್ರೆ ಅವನು ಐಸ್ ಕ್ರೀಮ್ ಬೇಕು ಅಂತ ಹಠ ಮಾಡ್ದ. ಹೋಗ್ಲಿ ಬಿಡು ಅಂತ ಐಸ್ ಕ್ರೀಮ್ ಕೊಡಿಸ್ಕೊಂಡು ತಿನ್ಸ್ಕೊಂಡು ಬಂದ್ವಿ. ಅದಾದಮೇಲೆ ಮನೆಗೆ ಬಂದು ಮತ್ತೆ ರಿಟರ್ನು ತೊಪ್ಪಪ್ಪನ ಗುಡಿ ಅಂತ ಇದೆ ಅವರ ಮನೆ ಹತ್ರ, ಸ್ವಲ್ಪ ಹತ್ರ ಅಂತಲೇ ಅನ್ಬೋದು. ಅದಕ್ಕೋಸ್ಕರ ಅಲ್ಲಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ, ಇವತ್ತು ಶನಿವಾರದತ್ತು ಒಂಥರ ವಿಶೇಷವಾಗಿ ಪೂಜೆ ಮಾಡ್ತಾರಂತೆ ದೇವರೆಲ್ಲ ಐತಿ. ಸೊ ಅದಕ್ಕೋಸ್ಕರ. ಆದರೆ ನಾವು ಬರೋ ಟೈಮ್ ನೋಡಿದ್ರೆ ತುಂಬಾ ಲೇಟ್ ಆಗಿಬಿಟ್ಟಿತ್ತು, ಆಗಲೇ ಎಂಟು ಗಂಟೆ ಆಗಿಬಿಟ್ಟಿತ್ತು. ಆಗಲೇ ಕ್ಲೋಸ್ ಟೈಮು, ಏನಾಗಲ್ಲ ಅದಕ್ಕೆ ತೆಗ್ದಿರುತ್ತೆ ಅಂತ ಅಂದ್ಬಿಟ್ಟು ನಮ್ಮ ಕಾವ್ಯ ಕರ್ಕೊಂಬಂದು. ಸೊ ದೇವ್ರ ದರ್ಶನ ಅಂತೂ ಆಯಿತು. ಅದಾದಮೇಲೆ ಈಚೆಗಡೆ ಬಂದ್ವಿ. ಇಲ್ಲಿ ದೇವಸ್ಥಾನ ಮುಂದೆಗಡೆ ಎಷ್ಟು ದೊಡ್ಡ ಗಂಟೆ ಇಕ್ಕಿದ್ದಾರೆ ನೋಡಿ, ಅದನ್ನ ಹೊಡೆಯೋಣ ಅಂತ ನಮ್ಮ ಚಿರು ಕೈಲಿ ಹೊಡೆಸ್ತಾ ಇದ್ರೆ ಇದ್ರ ಹತ್ರ ಕೂತಿರೋರಿಗೆ ಎಲ್ಲರೂ ಬಂದು ದೊಡ್ಡ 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 ತಲೆನೋವು ಬಂದ್ಬಿಟ್ಟು ಹೊಡಿಬೇಡಿ ಸಾಕು ಹೋಗ್ರಿ ಅಂತ ಅಂದರು. ಸೊ ಅದಾದಮೇಲೆ ಕರ್ಕೊಂಡು ಬಂದೆ.
ಅದಾದಮೇಲೆ ನಮ್ಮ ವಿಜಿ ಬಂದ ನೆಕ್ಸ್ಟ್ ಡೇ ಮಾರ್ನಿಂಗ್ ಸಂಡೇ. ನಾನು ಊರಿಂದ ಸ ಶನಿವಾರ ಸಂಜೆನೇ ಬಸ್ ಬಸ್ಸಿಗೆ ಹೋಗಬೇಕು ಅಂತಲೇ ಇತ್ತು. ಆದರೆ ನಮ್ಮ ವಿಜಿಯವರು ನಮ್ಮ ಶಶಿ ಅಂತ ಎಲ್ಲ ಬರ್ತಾಯಿದ್ರು ಊರಿಗೆ, ಒಂದು ಫಂಕ್ಷನ್ ಇತ್ತು ಅಂತ. ಸೊ ಅದಕ್ಕೋಸ್ಕರ ಇನ್ನೇನು ಗಾಡಿ ತರ್ತಾರಲ್ಲ ಜೊತೆಲೇ ಹೋಗೋಣ ಅಂತ ಅಂದ್ಬಿಟ್ಟು ಸುಮ್ಮನಾದೆ. ಬಸ್ಸಲ್ಲಿ ಹೋಗೋಕ್ಕೇನಿಲ್ಲ, ಆರಾಮಾಗಿ ಹೋಗ್ಬೋದು. ಬಟ್ ನಮ್ಮ ಚಿರು ಬೆಳ್ಳಿ ಇಬ್ಬರನ್ನೂ ಇಟ್ಕೊಂಡು ಹೋಗೋಕೆ ಕಷ್ಟ ಆಗುತ್ತೆ. ಮತ್ತು ಅದಲ್ದೇ ಲಗೇಜು ಕೂಡ ಐತೆ. ಇಬ್ಬರೂ ಏನಾದ್ರು ಕುತ್ಕೊಂಡು ಮನಿಕೊಬಿಟ್ರೆ ಒಂದೇ ಸಲ ಹೇಗೆ ಹಿಡ್ಕೊಳ್ಳೋದಕ್ಕಾಗುತ್ತಲ್ವಾ. ಅದಾದಮೇಲೆ ನಮ್ಮ ಚಿರು ನಿದ್ದೆ ಬಂದು ಮನಿಕೊಬಿಟ್ರೆ ಅವನ್ನ ಎದುರಿಸಿ ಬಸ್ ಇಳ್ಸೋದಕ್ಕಾಗಲ್ಲ.
ಎತ್ಕೊಂಡೇ ಹೋಗಬೇಕು. ಅವನ್ನೂ ಎತ್ಕೊಂಡು ಇವನ್ನೂ ಎತ್ಕೊಂಡು ಲಗೇಜ್ ಎತ್ಕೊಂಡು ನಿಜವಾಗ್ಲೂ ಒಂಥರ ಕಷ್ಟ ಆಗೋದು. ಸೊ ಅದಕ್ಕೋಸ್ಕರ ನಮ್ಮ ವಿಜಿ ಬೆಳಗ್ಗೆನೇ ಬಂದು ಕರ್ಕೊಂಡು ಹೋಗ್ತಾ ಇದ್ದಾನೆ. ಅದಾದಮೇಲೆ ಹೋಗಬೇಕಾದ್ರೆ ಇಲ್ಲಿ ನವಿಲು ಕಾಣ್ತು. ನಾನಂತೂ ನಿಜವಾಗ್ಲೂ ಈ ಥರ ಹರಡ್ಕೊಂಡಿರೋ ನವಿಲನ್ನ ಫಸ್ಟ್ ಟೈಮ್ ನೋಡಿದ್ದು. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅಂದರೆ ನಮ್ಮ ಕ್ಯಾಮ್ರಾದಲ್ಲಿ ಅಷ್ಟು ಅಬ್ಸರ್ವ್ ಆಗಿಲ್ಲ, ಸ್ವಲ್ಪ ಝೂಮ್ ಹಾಕಿದ್ದೀನಿ, ಅದರಲ್ಲಿ ಲೈಟಾಗಿ ಕಾಣುತ್ತೆ. ಸೊ ನೋಡಿ,
ಅದಕ್ಕೆ ಗೊತ್ತಾಯ್ತಾವೆ, ನೋಡ್ತಾ ಇರೋದು ನೋಡಿ ಹೆಂಗೆ ನೋಡ್ತಾವೆ ನೋಡು, ಗುರ್ರು ಗುರ್ರು ಅಂತದೆ. ಹಾಂ, ನಿಲ್ಸು ಸಾಕು, ಝೂಮ್ ಹಾಕ್ತೀನಿ ಈಗ. ತಿರ್ಕತ್ತ ಕಡಿಕೆ, ಹ್ಞೂ, ಹಂಗೆ ತಿರ್ಕೊಂಡು ಹೋಯ್ತದೆ. ಎಷ್ಟು ಸಕ್ಕೋದಕ್ಕೆ ನಾನು ಒಂದು ದಿವಸಕ್ಕೂ ನೋಡಿಲ್ಲ. ಹಂಗೆ ಹೋಯ್ತದೆ. ಎಷ್ಟೊಂದವು ನೋಡು. ಅಲ್ಲಿ ಇನ್ನೊಂದೈತೆ, ಅಲ್ಲಿ ಇನ್ನೂ ಎರಡವೆ, ಅವು ತೆಗ್ದಿಲ್ಲ.
ಇಲ್ಲಿ ಯಾವಾಗ ಬಂದಾಗಲೂ ಇರ್ತಾವ ಕಣಪ್ಪ ಇಲ್ಲಿ. ನೋಡಿ ಎಷ್ಟು ಚೆನ್ನಾಗಿ ಇದನ್ನ ಮಾಡ್ತೈತೆ ನೋಡು.
ಹ್ಞೂ, ಈ ಕಡೆಗೆ ತಿರ್ಕತಾ ಇಲ್ಲಲ್ಲ ಅದು.
ಹ್ಮ್.
ನಡಿಯತ್ತಾಗೆ
ಎಲ್ಲಿ?
ಪಾಪ.
ಹ್ಮ್. ಹ್ಮ್.
ಅವನು ಬೆಳಗ್ಗೆನೇ ಬರ್ತೀನಿ ಅಂತ ಹೇಳಿರೋದ್ರಿಂದ ಅಲ್ಲಿ ನಾಷ್ಟ ಮಾಡಬೇಡಿ ಅಂತ ಹೇಳಿದ್ದೆ. ಸೊ ಅದರಿಂದ ಬಂದು ನಮ್ಮ ಆಂಟಿನೂ ವಾರ ಮಾಡ್ತಾಯಿದ್ರಲ್ವ, ರಾತ್ರಿ ಸಾಂಬಾರಿಗೆ ಮೊಸಪ್ಪು ಸಾರು ಇತ್ತಂತೆ. ಸೊ ಅದಕ್ಕೆ ಅನ್ನ ಇಕ್ಕಿದ್ರು. ಅವರು ವಾರ ಮಾಡ್ತಾಯಿದ್ದಾರೆ. ಇನ್ನೆಲ್ಲ ಮಾಡ್ಕೊಂಡು ಕೂತ್ಕೊಂಡ್ರೆ ಲೇಟ್ ಆಗಿಬಿಡುತ್ತಲ್ವ, ಅದಕ್ಕೆ ಆಂಟಿ ಅನ್ನಕ್ಕೆ ಇಕ್ಕಿ ಅಂತ ಅಂದೆ. ಸೊ ಅನ್ನಕ್ಕೆ ಇಕ್ಕಿದ್ರು. ಅದಾದಮೇಲೆ ಮೊಟ್ಟೆ ಐತೆ, ಆಮ್ಲೆಟ್ ಹಾಕೊಂಡು ಊಟ ಮಾಡಿರಿ ಅಂತ ಅಂತು. ನಾನು ವಿಜಿ ಊಟ ಮಾಡಬೇಕಿತ್ತು. ಇವರೆಲ್ಲ ಫಂಕ್ಷನ್ ಐತಲ್ಲ, ಸೊ ಫಂಕ್ಷನಲ್ಲಿ ಅಲ್ಲಿ ಅಡುಗೆ ಮಾಡೋದಕ್ಕೆ ಅಂದರೆ ಹೆಲ್ಪಿಂಗಿಗೆ ಹೋಗ್ತಾರಲ್ಲ, ಸೊ ನಾಷ್ಟ ಮಾಡಿರ್ತಾರೆ, ಅಲ್ಲೇ ತಿನ್ಕೋತಾರೆ. ನಾವು ಇಲ್ಲೇ ವಿಜಿನೂ ಮತ್ತು ನಾನು ಇಲ್ಲೇ ಮಾಡ್ಕೊಂಡು.
ಅಯ್ಯೋ, ನನ್ನೆಲ್ಲ ತರಿಸ್ಬೇಡ ನೀನು.
ಟೋಪಿ ಹಾಕಿಲ್ಲ ತೋರ್ಸೋ, ಚೆನ್ನಾಗಿ ಕಾಣ್ತೀಯಾ?
ನೋಡ ಹೆಂಗ್ ಮಲ್ಗೋನ ಹಿಂಗ್ ಕಟ್ಕೊಂಡು ಇಲ್ಲಿ.
ಅವನು ಮುನ್ಸ್ಕೊಂಡು ಹೋಗಿ ಮನಿಕೊಂಡು ಹೋನ ಅಲ್ಲೇ ಕೂತವಾಟ.
ದೇವಸ್ಥಾನದಿಂದ ತಂದಿರೋ ತಾಯ್ತಗಳು ಈ ಥರ ಇದ್ವಂತೆ. ಸೊ ಅದಕ್ಕೋಸ್ಕರ ಚಿರುಗೊಂದು ಮತ್ತು ಬೆಳ್ಳಿಗೊಂದು ಆಂಟಿ ಕಟ್ಟಿದ್ರು. ಅದಾದಮೇಲೆ ಇವತ್ತು ಭೈರವನ ವಾರ. ಸೊ ನಮ್ಮ ಆಂಟಿ ಎಲ್ಲ ಒರೆಸಿ ಬೆಳಗ್ಗೆನೇ ಎಲ್ಲ ರೆಡಿ ಮಾಡಿದರು. ಇವತ್ತು ನಮ್ಮ ಹೇಮಂತ ದೇವ್ರನ್ನ ಪೂಜಿಸ್ತಾ ಇದ್ದಾನೆ, ಅಂದರೆ ಅವ್ರ ಮನೇಲಿ ದೇವರಿದೆ. ಸೊ ಹಾಗಾಗಿ ದೇವ್ರ ಪೂಜೆ ಮಾಡಬೇಕು. ನಮ್ಮ ಆಂಟಿ ಎಲ್ಲ ಫೋಟೋ ಎಲ್ಲ ಒರೆಸಿ ಆಲ್ರೆಡಿ ರೆಡಿ ಮಾಡಿದರು. ನಾವು ರೆಡಿ ಮಾಡಿರಲಿಲ್ಲ, ನಮ್ಮ ಆಂಟಿ ಎಲ್ಲ ಫ್ರೆಶ್ ಅಪ್ ಆಗಿ ಬಂದಿದ್ದರು. ಸೊ ನಾವು ಬಂದಮೇಲೆ ದೇವ್ರ ಸಾಮಾನೆಲ್ಲ ತೊಳೆದು ಫೋಟೋ ಎಲ್ಲ ಒರೆಸ್ಕೊಂಡು ನಾಮ ಎಲ್ಲ ಇಕ್ಕಿದ್ದಾರೆ.
ಇದು ಬಂದು ಹ್ಯಾಂಡಲ್ ಮಾಡಿರೋ ಅಂಥದ್ದು. ಸೊ ಇದು ನಮ್ಮ ಮನೇಲಿತ್ತು. ನಾವು ಭದ್ರಾವತಿಲಿದ್ದಾಗ ಆ ಗಣೇಶ ನಮ್ಮ ಮನೇಲಿತ್ತು. ಸೊ ಈಗ ನಾವು ಭದ್ರಾವತಿಯಿಂದ ಬಂದ ಮೇಲೆ ಅದು ನಮ್ಮ ಆಂಟಿ ಮನೇಲೇ ಇದೆ. ನಮ್ಮ ಹೇಮಂತ ವಾರ ಮಾಡ್ತಾ ಇದ್ದಾನೆ. ಸೊ ಅವನೇ ಪೂಜೆ ಮಾಡ್ತಾ ಇರೋದು ಈಗ. ನಮ್ಮ ಚಿಕ್ಕಪ್ಪನೂ ಮಾಡ್ತಾರೆ, ಆವಾಗ ಆವಾಗ ಒಂದೊಂದ್ಸಲಿ ನಮ್ಮ ಹೇಮಂತನೂ ಕೂಡ ಮಾಡ್ತಾನೆ. ಇವತ್ತು ಊಟ ಅಲ್ಲಿರೋದ್ರಿಂದ, ಸೊ ಅಂದರೆ ಫಂಕ್ಷನ್ ಇರೋದ್ರಿಂದ ಜಾಸ್ತಿ ಏನೂ ಮಾಡೋಕ್ಕೆ ಹೋಗಲಿಲ್ಲ. ಇಲ್ಲ ಅಂದರೆ ಏನಾದ್ರು ಸಿಹಿ ಊಟ ಮಾಡಿಕ್ತಾರೆ. ಇವತ್ತು ಅದಕ್ಕೆ ಅಲ್ಲಿಗೆ ಹೋಗ್ಬೇಕಲ್ಲ ಅಂದ್ಬಿಟ್ಟು ಅವಲಕ್ಕಿ, ಬಾಳೆಹಣ್ಣು, ಬೆಲ್ಲ, ಕಾಯಿ ತುರಿ ಹಾಕಿ ಚರ್ಪ್ ಥರ ಮಾಡಿದರು. ಅದನ್ನು ಎಡೆಗಿಕ್ಕಿ ಆನಂತರ ಪೂಜೆನ ಕಂಪ್ಲೀಟ್ ಮಾಡಿದ್ವಿ. ನಂತರ ಎಲ್ಲ ರೆಡಿಯಾಗಿ ಮಧ್ಯಾಹ್ನ ಊಟಕ್ಕೆ ಅಲ್ಲಿ ದೇವ್ರು ಕರೆಸಿರ್ತಾರಲ್ಲ, ನಮ್ಮ ಆಂಟಿ ಮೊದಲೇ ದೇವ್ರ ಪೂಜೆ ಎಲ್ಲ ಮಾಡಿಸ್ತೀನಿ ಅಂತ ಹೋಯಿತು. ಅದಾದಮೇಲೆ ನಾನು ಕೂಡ ರೆಡಿಯಾಗಿ ಹೋಗ್ತಾ ಇದ್ದೀವಿ. ನಾನು, ಬೆಳ್ಳಿ, ವಿಜಿ, ಚಿರು ಇಷ್ಟು ಜನ. ಇನ್ನು ಎಲ್ಲರೂ ಮದುವೆ ಆದವರು ನಮ್ಮ ಚಿಕ್ಕಪ್ಪನ ಕೂಡ.
ಆಂಟಿ ವಿಜಯ್ ಆ ಹುಡ್ಗನ ಅಯ್ಯೋ ಅನ್ಸ್ಕೊಂಡು ಲೋಪರ್ ಬಾರವಾ ಆಂಟಿ. ಏಂತಕ್ ನೆನ್ಸದು ಹೇಳಂಟಿ, ಏಂತಕ್ ನೆನ್ಸದು? ಚಂದ ಓಡ್ಬಾ ಈ ಕಡೆ ಕೆಸ್ತ ಬಿಡ್ತಾನೆ. ಏ ಕ್ಲೀನಾಗ ಕೂ ಇದು ಇದು ಇದೆಲ್ಲ ಪುಕ್ಕ ಎಲ್ಲ ಇದ್ ಮಾಡ. ಚಂದ ಓಡೋಗು, ರೂಮ್ ಒಳಗೆ ಕೊಡೋಗು, ಮನೆ ಒಳಗೆ ಕೊಡೋ ಗ್ಯಾರಂಟಿ ಎಸಿತಾನ ಅವನು. ಏ ಆ ಕಡೆ ಕೇಸಿಯೋ, ಆ ಕಡೆ ಬಿಸಿಲು ಕೂತ್ಕೊಳ್ಳಿ. ಅಲ್ಲಿ ನೋಡಂಟಿ, ಅದೇನಾರು ಹರಿತಿದೆ ನೋಡಲ್ಲಿ, ಏನಿದೆ ಅಲ್ಲಿ ಚೆನ್ನಾಗಿ ಒಣಿಕೊಂಡದು. ಆ ಹಿಂಗೆಲ್ಲ ಒಂಚೂರು ಇದ್ ಮಾಡ ಅಂದ್ರೆ ಅಲ್ಲಾಡ್ಸ್ದಂಗ್ ಇಟ್ಕೊಂಡ್ರೆ ಅದು ಗುಳ್ಳೆ ಹೊಟ್ಟೆ ಹೆಂಗ್ ಕುತ್ಕೋತದೆ ನೀರು.
Aunty ಇನ್ನೊಂದು ಕೋಳಿ ಆಂಟಿ, ಅಷ್ಟೇ ಕೋಳಿ.
ನಮ್ಮ ಆಂಟಿ ಮನೆ ಪಕ್ಕದಲ್ಲಿ ಈ ಥರ ಪುಟಾಣಿಗೆ ಒಂದು ನಾಲ್ಕು ಕಿರಮಡಿ ಮಾಡ್ಕೊಂಡಿದ್ದಾರೆ. ಸೊ ಕೀರೆ ಸೊಪ್ಪು ಬೆಳೆಯೋದಕ್ಕೆ ಅಂತ ಅಂದ್ಬಿಟ್ಟು. ಇದು ನಮ್ಮ ಅಕ್ಕವ್ರ ಮನೆ ಮತ್ತು ಮತ್ತು ಇಲ್ಲಿರೋದು ಒಂದೇ ಗಿಡ ಅನಿಸುತ್ತೆ, ಇಬ್ಬರು ಒಟ್ಟಿಗೆ ಹಾಕಿದ್ದು. ಇಲ್ಲಿ ನೋಡಿ ಎಷ್ಟು ದಟ್ಟಗೆ ಬೆಳೆದಿದೆ, ಅಂದರೆ ಪುಟ್ಟ ಪುಟ್ಟಕ್ಕಿದೆ ಅಷ್ಟೇ ಎಲೆ. ದೊಡ್ಡ ದೊಡ್ಡದಾಗಿ ಬಿಟ್ಟಿದ್ರೆ ಇನ್ನೂ ಚೆನ್ನಾಗಿರೋದು. ಅದನ್ನ ಆರೈಕೆ ಮಾಡಬೇಕು, ಅದೆಲ್ಲ ನಮಗೆ ಗೊತ್ತಿಲ್ಲ. ಹಾಗಾಗಿ ಅದು ಪುಟ್ಟ ಪುಟಾಣಿಗೆ ಬೆಳೆಯುತ್ತೆ. ನಮ್ಮ ಚಿರು ಲೋಟದಲ್ಲಿ ನೀರು ತಂದು ಹಾಕ್ತಾಯಿದ್ದಾನೆ. ಪಕ್ಕದಲ್ಲೇ ಒಂದು ಬದನೆಕಾಯಿ ಗಿಡ ಇತ್ತು, ಅದೆಲ್ಲ ಫುಲ್ ಹಣ್ಣಾಗೋಗ್ಬಿಟ್ಟಿದೆ. ತುಂಬ ಚೆನ್ನಾಗಿ ಬದನೆಕಾಯಿ ಬಿಡ್ತಿತ್ತಂತೆ ಅದರಲ್ಲಿ. ಅದಾದಮೇಲೆ ಈ ಥರ ಹೂವು ಹಾಕಿದ್ದಾರೆ. ಇದ್ರ ಹೂವಿನ ಹೆಸರು ಗೊತ್ತಿಲ್ಲ, ಕಣಗ್ಲು ಹೂವು ಅಲ್ಲ, ಇದು ಯಾವುದೋ ವೈಟ್ ಹೂವು, ಇದ್ರ ಹೆಸರು ಗೊತ್ತಿಲ್ಲ. ಸೊ ನಮ್ಮ ಆಂಟಿ ಹೂವಕ್ಕೆ ದೇವ್ರ ಪೂಜೆ ಮಾಡೋಕ್ಕೆ ಈ ಹೂವು ಕೂಡ ಬಳಸ್ಕೋತಾರೆ. ನೈಟು ಚಪಾತಿ ಮಾಡೋಣ ಅಂತ ಅಂದ್ಕೊಂಡು ಚಪಾತಿ ಮಾಡ್ತಾಯಿದ್ದೆ. ಟೊಮೊಟೊ ಗೊಜ್ಜು ಮತ್ತು ಚಪಾತಿ ಮಾಡಿಕೊಂಡು ನೈಟ್ ಊಟನ ಮಾಡ್ಕೊಂಡ್ವಿ. ವಿಜಿ ಊಟಕ್ಕೂ ಮುಂಚೆನೇ ಒಂದು ಸೇತುವೆ ಹತ್ರ ಹೋಗಿ ಕೂತಿದ್ದ ರೋಡಲ್ಲಿ. ಆ ಸೇತುವೆ ಹತ್ರ ನೋಡಿ ಹೆಂಗಿದೆ ಕೊಂಡಿ ಚೋಳು ಅಂತ. ಯಪ್ಪ, ನನಗೆ ನಿಜವಾಗ್ಲೂ ನೋಡಿದ್ರೆ ಮೈಕುಲು ಜುಮ್ ಅನ್ನುತ್ತೆ. ನಮ್ಮ ಅಕ್ಕ ಪ್ರೆಗ್ನೆಂಟ್, ಪೂರ್ವ ಪ್ರೆಗ್ನೆಂಟ್ ಇರುವಾಗ ಈ ಕೊಂಡಿ ಚೋಳು ಕಚ್ಬಿಟ್ಟಿತ್ತು, ಕುಕ್ಬಿಟ್ಟಿತ್ತು. ಅವಳು ಪಟ್ಟ ವನವಾಸ ನೋಡಬೇಕಿತ್ತು, ಸಿಕ್ಕಾಪಟ್ಟೆ ಉರಿ. ಅದು ಅಲ್ಲದೆ ಪ್ರೆಗ್ನೆಂಟು, ಎಷ್ಟು ಜೀವ ಡಗ ಡಗ ಅಂತಿತ್ತು ಅಂದರೆ ನಮಗೆ ಅಷ್ಟು ಭಯ ಆಗಿಬಿಟ್ಟಿತ್ತು ಎಲ್ಲರಿಗೂ. ಆಮೇಲೆ ಅಲ್ಲೇ ಹಸಿರು ಔಷಧಿ ಕೊಡ್ತಾರೆ. ನಮ್ಮ ಚಿಕ್ಕಪ್ಪ ಅವ್ರ ಮನೆ ಮೇಲ್ಗಡೆ ಸ್ವಲ್ಪ ಬೆಸ್ತರು ಅಂತ ಇದ್ದಾರೆ. ಸೊ ಅವರು ಔಷಧಿ ಕೊಡ್ತಾರೆ, ಅವ್ರನ್ನ ಕರ್ಕೊಬಂದು ಔಷಧಿ ಕೊಡಿಸಿದ್ವಿ. ಸೊ ಅದಾದಮೇಲೆ ಹುಷಾರಾಯಿತು. ಕಚ್ಚಿದ್ರೆ ಸತ್ತೋಗ್ತಾರೆ ಅಂತ ಹೇಳ್ತಾರೆ, ಅದು ಬೇರೆ ಭಯ. ನೋಡಿದ್ರೆ ಅದು ನೋಡಿದ್ರೆ ಸಾಕು ಭಯ. ನಮ್ಮ ಆಂಟಿ ಮನೆ ಹತ್ರ ಹೋದರೆ ಅದೇ ಭಯ ನಮಗೆ, ಎಲ್ಲಿ ಕೊಂಡಿ ಚೂಳುಗಳು ಬಂತವೆ ಅಂತ. ನಮ್ಮ ಅಕ್ಕಂಗೆ ಕಚ್ಚಿದ ದಿನ ಒಂದು ಮೂರು, ಅದು ಕಚ್ಚಿದ ಅಲ್ದೇ ಮೂರು ಕೊಂಡಿ ಚೋಳು ಕೂಡ ಅಲ್ಲೇ ನಾವು ಎತ್ತಿನ ಗಾಡಿ ಎಲ್ಲ ಇದೆಯಲ್ಲ, ಸೊ ಅಲ್ಲೇ ಓಡಾಡ್ತಿದ್ದು, ಅವನ್ನೆಲ್ಲ ಸಾಯಿಸಾಕಿದ್ರು. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಎಲ್ಲ ರೆಡಿ ಆಗಿ ಹೊರಡ್ತಾ ಇದ್ದೀವಿ. ನಾಷ್ಟಕ್ಕೂ ಮುಂಚೆನೇ ಹೊರಟ್ವಿ. ಅವ್ನು ಶಶಿ ಕೆಲಸ ಇದೆ ಅಂತ ಅಂದ, ಬೆಳಿಗ್ಗೆ ಹೊತ್ತಿನಂತೆ ಹೋಗಬೇಕು ಅಂತ ಅಂದ್ಬಿಟ್ಟು. ಸೊ ಅದಕ್ಕೋಸ್ಕರ ಆಂಟಿ ನಾಷ್ಟ ಏನು ಬೇಡ ಅಂತ ಕಾಫಿ ಗಿಫಿ ಎಲ್ಲ ಕುಟ್ಕೊಂಡು ಬೆಳ್ಳಿ ಎಲ್ಲರನ್ನೂ ರೆಡಿ ಮಾಡಿಕೊಂಡು ಅದಾದಮೇಲೆ ಹೊರಟ್ವಿ. ಆದರೆ ಹೊರಡೋಕ್ಕೂ ಮುಂಚೆ ತೋತಾಪುರಿ ಮಾವಿನಕಾಯಿ ಬಿಟ್ಟಿದೆ ಆಂಟಿ ಅಂತ ಅಂತು. ಆಂಟಿ ಬಿಟ್ಟಿದೆ ಹೋಗಿ ಕಿತ್ಕೊಬಂದ್ಬಿಡಿ ಅಂತ ಅಂತಲ್ಲ. ಸೊ ಅದಕ್ಕೋಸ್ಕರ ನಾನು ವಿಜಿ ಬಂದಿದ್ದೀವಿ, ನಮ್ಮ ಜೊತೆ ಚಿರು ಕೂಡ ಬಂದಿದ್ದ. ಚೆನ್ನಾಗಿರುತ್ತೆ ಎಲ್ಲ ತೋತಾಪುರಿ ಮಾವಿನಕಾಯಿ, ನನಗಂತೂ ತುಂಬಾ ಇಷ್ಟ ಆಗುತ್ತೆ. ಸೊ ಅದಕ್ಕೋಸ್ಕರ ಬಂದ್ವಿ. ಮತ್ತು ಇದು ಏನು ಹಣ್ಣು ಅಂತ ಹೇಳಿ ನಾನೇ ಹೇಳ್ಬಿಡ್ತೀನಿ ಏನು ಹಣ್ಣು ಅಂತ. ವಾಟರ್ ಆಪಲ್ಲು. ಅದಿನ್ನೂ ದಪ್ಪ ಆಗುತ್ತೆ ಅಂದರೆ ನಮಗೆ ಫಸ್ಟ್ ಟೈಮ್ ನೋಡಿದ್ದು ನಾನು ನಿಜವಾಗ್ಲೂ. ನಾನು ನಾನು ಕೂಡ ನೋಡಿರಲಿಲ್ಲ, ನಮ್ಮ ವಿಜಿನೂ ಕೂಡ ನೋಡಿರಲಿಲ್ಲ. ಅವನು ಬರಬೇಕಾದ್ರೆ ಕೇಳ್ತೀನಿ ಅಂತ ಅಂದ್ಬಿಟ್ಟು ಫುಲ್ ಒಂದು ಗೊಜ್ಜು ಕುಚ್ಚನೆ ಕಿತ್ಬಿಟ್ಟಿದ್ದ. ಸೀಬೆಕಾಯಿ ಕಿತ್ಕೊಳ್ಳೋಣ ಅಂತ ಅಂದರೆ ಸೀಬೆಕಾಯಿ ಗಿಡಗಳಂತೂ ನಿಜವಾಗ್ಲೂ ನೋಡೋಕ್ಕೆ ಆಗ್ತಾಯಿರಲಿಲ್ಲ, ಅಷ್ಟು ಒಣಗೋಗಿತ್ತು ನೀರಿಲ್ದೇ.
ಹೆಂಗಿದೆ ಓ, ಬತ್ತ ಬತ್ತ ದೊಡ್ಡದಾಗೋಯ್ತು. ಏಯ್ ಚೆನ್ನಾಗಿರೋ ನೋಡ್ ಕಿತ್ಕೊಳ್ಳೋ, ಸುಮ್ಮನೆ ಹಸ್ರುಗಿರೋ ಕಿತ್ಕೊಬೇಡ.
ಯಪ್ಪ, ನನಗೆ ನಿಜವಾಗ್ಲೂ ಹೊಟ್ಟೆಲ್ಲ ಹೋಗ್ಬಿಟ್ಟೈತು ಆ ಸೀಬೆಕಾಯಿ ಗಿಡಗಳು ನೋಡಿ.
ಮಾವು ಕೈಗೆ ಸಿಗವೆಲ್ಲ. ಕಿತ್ಕೊಳಮ್ಮ ನೀಟಾಗಿ.
ತೆಂಗಿನ ಮರಕ್ಕೆ, ಅಂದರೆ ತೆಂಗಿನ ಸಸಿ ಎಲ್ಲ ನೆಟ್ಟಿದ್ರಲ್ಲ, ಅಲ್ಲಿಗೆ
ಅಯ್ಯೋ ಹುಳ ಬಿದ್ಬಿಟ್ಟವಲ್ಲ ಇದಕ್ಕೆ.
ಊಜಿ ಹೊಡೆದಿರೋದು.
ನೀರ ಹೊತ್ತು ಹುಯ್ತಾರೆ. ಅದ್ರ ಪಕ್ಕ ಇರೋ ಸಸಿ ಹಸ್ರಾಗಿದೆ, ಅದರ ಬಿಟ್ಟರೆ ಇನ್ನೆಲ್ಲ ಸಸಿಗಳು ಒಣಗೋಗಿದೆ.
ಅಲ್ಲಲ್ಲೇ ಕಿತ್ಕೊ, ಅಲ್ಲಿ.
ನಂಗೆ ನಿಜವಾಗ್ಲೂ ತೋರ್ಸೋದಕ್ಕೆ ಇಷ್ಟ ಆಗಲಿಲ್ಲ,
ನಿಧಾನ.
ನೋಡಿ ಹಿಂಗೆ ಕೇಳ್ಬೇಕು ಹಿಂಗೆ.
ಅದಕ್ಕಾಗಿ ತೋರಿಸ್ಲಿಲ್ಲ.
ಅಲ್ಲಿ ಅಲ್ಲಿ ನಿನ್ ಕೈ ಮಾವು ಕೈಗೆ ಸಿಗವೆಲ್ಲ ಕಿತ್ಕೊಳಮ್ಮ ನೀಟಾಗಿ.
ಅಯ್ಯೋ ಹುಳ ಬಿದ್ಬಿಟ್ಟವಲ್ಲ ಇದಕ್ಕೆ.
ಊಜಿ ಹೊಡೆದಿರೋದು.
ಚಂಜ
ಅಲ್ಲಲ್ಲೇ ಕಿತ್ಕೊ, ಅಲ್ಲಿ. ನಿಧಾನ.
ನೋಡಿ ಹಿಂಗೆ ಕೇಳ್ಬೇಕು ಹಿಂಗೆ.
ಅಲ್ಲಿ ಅಲ್ಲಿ ನಿನ್ ಕೈಯಿಂದ ತಗೊಂಡು ನೋಡಿ.
ಇದಾ ಹಸ್ರುಗೆ ಅದೇ.
ಹ್ಞೂ, ದಪ್ಪಗೈತೆ, ಕಿತ್ಕೋ. ಏನಾಗಲ್ಲ ಕಣ, ಕಿತ್ಕೋ, ಹೊಲ್ತೈತೆ ಕಣ.
ಆ ಊಜೋಡಿ ಎಷ್ಟು ಅಪ್ಪಕಾಯಿ ನೋಡು, ಹೊಟ್ಟೆಲ್ಲ ಉರ್ತದ ನೋಡ್ತಾ ಇರು.
ಬೆಳ್ಳಿ. ಯಾವುದೋ ಒಂದು ವಿಡಿಯೋದಲ್ಲಿ ಕಾವಿನ ಕೈಲೂ ಮಾತಾಡಿಸ್ಬಿಟ್ಟಿದ್ಯಲ್ಲ ಹೇಳು.
ಕಾವಿ ಮಾತಾಡೋಳ ಅವಳೆ.
ಇವತ್ತಿನ ಲಾಗ್ ಇಷ್ಟೇ. ಮೋ ಒಳಗಡೆ ಎಲ್ಲ ಹುಸಿ ಇಲ್ಲ ಕಣಮ್ಮ, ಇಲ್ಲಿ ನೋಡಮ್ಮ ಇಲ್ಲಿ.
ನಾನೇ ಅಯ್ಯೋ ಚುಚ್ಕೊಬಿಟ್ಟ ಕಣೋ. ಥೂ, ಅವಾಗಿಂದ ಮೇಂಟೈನ್ ಮಾಡಿದ್ ಎಲ್ಲಿದ್ದು ಇವು ನೋಡಿ.
ಏಯ್, ಅವೆಲ್ಲ ಮಾಮೂಲಿ.
ಅಯ್ಯೋ ಚುಚ್ಚೇ ಇರ್ಲ ಕಣೋ ಎಲ್ಲಿ. ಓ.
ಮತ್ತು ತಾಪುರಿ ಮಾವಿನಕಾಯಿ ಎಲ್ಲ ಈ ಥರ ತೊಟ್ಟು ಸಮೇತನೇ ಕಿತ್ಕೊಂಡೆ, ಎಲ್ಲ ಹಾಲು ಬರಲ್ಲ ಅಂತ ಅಂದ್ಬಿಟ್ಟು. ಹಾಗಾಗಿ ಫ್ರೆಶ್ ಆಗಿರುತ್ತಲ್ವ, ಒಂಥರ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಹಾಗೆ ಕಿತ್ಕೊಂಡೆ. ನಮ್ಮ ಅಕ್ಕವ್ರಿಗೆ ಮತ್ತು ನಮಗೆ ನಮ್ಮ ಆಂಟಿಯವ್ರಿಗೆಲ್ಲ ಸೇರಿಸಿ ಒಂದು ಮೂರು ಮೂರು ತೋತಾಪುರಿ ಮಾವಿನಕಾಯಿನ ಕಿತ್ಕೊಂಡು ಅದಾದಮೇಲೆ ಮನೆಗೆ ಹೋಗಿ ಮನೆಯಿಂದ ಹೊರಟ್ವಿ. ನಮ್ಮ ವಿಜಿ ಜೊತೆ ನಮ್ಮ ಚಿರು ಕೂತಿದ್ದ, ಮುಂದೆಗಡೆನೆ ಫ್ರಂಟಲ್ಲೇ ಕೂತ್ಕೊಂಡು ಟೋಪಿ ಹಾಕೋ ಕೂತಿದ್ದ. ನಾನು ನಮ್ಮ ಶಶಿ ಜೊತೆ ಹೊರಡ್ತಾ ಇದ್ದೀವಿ. ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗು ನಾನು ಊರಿಗೆ ಹೋದ ಬೆಂಗ್ಳೂರಿಗೆ ಹೋದ್ಮೇಲೆ ಏನೇನಾಯಿತು ಅನ್ನೋದನ್ನ ಅಪ್ಡೇಟ್ ಮಾಡ್ತೀನಿ. ಇವತ್ತಿನ ವ್ಲಾಗ್ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮಿಂದ ಒಂದು ಪುಟ್ಟ ಹೆಲ್ಪ್ ದೊಡ್ಡ ಹೆಲ್ಪ್ ಕೂಡ ಆಗುತ್ತೆ. ಸೊ ಹಾಗಾಗಿ take care, love you all, bye.